ಹಲೋ, ನಮಸ್ಕಾರ. Welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು, ಅವತ್ತು ನಾವು ಗೋಧಿ ಮತ್ತು ರಾಗಿ ಬಿತ್ತನೆ ಮಾಡಿದ್ವಲ್ಲ, ಸೊ ಪೈರು ಬರುತ್ತೆ ಅಂತ. ಸೊ ನೋಡಿ, ಈ ಥರ ಪೈರು ಬಂದಿದೆ. ಇದು ಗೋಧಿ ಮತ್ತು ಇದು ರಾಗಿ ಇದೆ. ಇದು ಇವತ್ತಿಗೆ 8 ಡೇಸ್ ಆಗಿದೆ. ಸೊ ನೋಡಿ, ಈ ಥರ ಬಂದಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಥರ ಇರುತ್ತೆ 8 ಡೇಸ್ಗೆ. ಸೊ ಗೋಧಿಗೆ ಇನ್ನೊಂದು ಹೈಟ್, ಇಷ್ಟು ಹೈಟ್ ಬರುತ್ತೆ. ಕಾಣಿಸ್ತಿದೆ ಕ್ಯಾಮ್ರಾ? ಇನ್ನೊಂದಷ್ಟು ಹೈಟ್ ಬರುತ್ತೆ ಇನ್ನೂ 8 ಡೇಸ್ಗೆ. ಮತ್ತು ರಾಗಿ ಪೈರು ಬಂದು ಇನ್ನೊಂದಿಷ್ಟು ಇಷ್ಟು ಹೈಟ್ ಬರುತ್ತೆ 8 ಡೇಸ್ಗೆ. ಸೊ ನೋಡೋಕ್ಕೂ ಚೆನ್ನಾಗಿರುತ್ತೆ. ದೇವ್ರ ಮುಂದೆ ಇಟ್ಟರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ದೀವಿ. ಈ ಥರ 8 ಡೇಸ್ಗೆ ಇಷ್ಟು ಮಾತ್ರ ಆಗಿದೆ. ಇನ್ನೊಂದು 8 ಡೇಸ್ಗೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಹೈಟ್ ಬರುತ್ತೆ. ಸೊ ಅವಾಗ ದೇವ್ರ ಮುಂದೆ ಇಟ್ಟರೆ ಸೂಪರಾಗಿರುತ್ತೆ, ಗ್ರೀನಾಗಿ ಚೆನ್ನಾಗಿರುತ್ತೆ.